ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ ಹಾಸನ್ ನ್ಯೂಸು. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ನಾವಿವತ್ತು ನಮ್ಮ ಹಾಸನದ ಬೇಲೂರು ರಸ್ತೆನಲ್ಲಿದ್ದೀವಿ. ನಮ್ಮ ಹಾಸನದಿಂದ ಹಾಸನ ಸಿಟಿಯಿಂದ ಬೇಲೂರಿಗೆ ಏನಾಗುತ್ತೋ ಆ ರಸ್ತೆನಲ್ಲಿದ್ದೀವಿ. ವಿಷಯ ಏನಪ್ಪಾ ಅಂತ ಅಂದರೆ, ಈ ನಮ್ಮ ಒಂದು ರಸ್ತೆ ಏನಿದೆ ಹಾಸನಿಂದ ಬೇಲೂರವರೆಗೂ ಸಿಕ್ಕಾಪಟ್ಟೆ ಗುಂಡಿಗಳಿದ್ದಾವೆ. ಈ ರಸ್ತೆನಲ್ಲಿ ವೀಕ್ ಡೇಗಳಲ್ಲಿ ನೂರಾರು ಗಾಡಿಗಳು ಓಡಾಡಿದ್ರೆ ವೀಕೆಂಡ್ಸ್ಗಳಲ್ಲಂತೂ ಸಾವಿರಾರು ಗಾಡಿಗಳು ಓಡಾಡುತ್ತೆ. ಅದರಲ್ಲಿ ನೂರಾರು ಆಕ್ಸಿಡೆಂಟ್ಸ್ಗಳು ಕೂಡ ನಡೆಯುತ್ತೆ. ಸೊ ಇದೊಂದು ಈ ರಸ್ತೆ ಒಂದು ಅಪಾಯಕಾರಿ ರಸ್ತೆ ಆಗಿದೆ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ. ಯಾಕಂತ ಅಂದ್ರೆ ಇಲ್ಲಿರುವಂತಹ ಗುಂಡಿಗಳು ಇದು ಅದು ಅಲ್ಲದೆ ಇದೊಂದು ಸಿಂಗಲ್ ರಸ್ತೆ ಆಗಿರೋದ್ರಿಂದ ತುಂಬಾನೇ ಅಪಾಯಕಾರಿಯಾಗಿದೆ. ಈಗ ಕೆಲವು ದಿನಗಳಷ್ಟೇ ಇಲ್ಲೊಂದು ಆಕ್ಸಿಡೆಂಟ್ಸ್ ಕೂಡ ನಡೆಯುತ್ತೆ. ಒಂದು ಯುವಕ ಡಿಯೋ ಬೈಕ್ನಲ್ಲಿ ಚಲಿಸುತ್ತಿದ್ದಂತಹ ಯುವಕ ಒಂದು ಎದುರುಗಡೆ ಬರ್ತಾ ಇದ್ದಂತಹ ಒಂದು ಗೂಡ್ಸ್ ವಾಹನಕ್ಕೆ ಗುದ್ದಿ ಸ್ಥಳದಲ್ಲೇ ಸಾವನ್ನಪ್ತಾನೆ. ಈ ರೀತಿಯಾದಂತಹ ಅಪಾಯಕಾರಿ ಘಟನೆಗಳು ಈ ರೋಡ್ನಲ್ಲಿ ನಡೀತಾನೆ ಇರುತ್ತೆ. ಈ ಹಿಂದೆ ನೀವು ನೋಡಿರ್ತೀರ ಸುಮಾರು ಆಕ್ಸಿಡೆಂಟ್ಸ್ಗಳಾಗಿರೋದು. ಇದಕ್ಕೆ ಕಾರಣ ಏನಪ್ಪಾ ಅಂತ ಅಂದ್ರೆ ಈ ಒಂದು ಗುಂಡಿ ಬಿದ್ದಿರೋ ರಸ್ತೆ, ಮತ್ತೊಂದು ಇಲ್ಲಿ ವಾಹನ ಚಲಾಯಿಸುವಂತಹ ಏನು ನಾಲ್ಕು ಚಕ್ರದ ವಾಹನನ ಚಲಾಯಿಸ್ತಾರೆ ಈ ಒಬ್ರು ಚಾಲಕರು ಈ ಬೀಮ್ನ ಎಚ್ಚೆತ್ತವಾಗಿ ಬಳಸ್ತಾರೆ, ಲೋ ಬೀಮ್ ಅಂತೂ ಬಳಸೋದೇ ಇಲ್ಲ. ಎದುರುಗಡೆಯಿಂದ ಬರುವಂತಹ ವಾಹನಗಳಿಗೆ I beam ಹಾಕಿರೋದ್ರಿಂದ ಏನು ಕಾಣೋದೇ ಇಲ್ಲ. ಇದೊಂದು ಮೈನ್ ರೀಸನ್ ಆಗಿರುತ್ತೆ. ಸೊ ನಮ್ಮ ಕಡೆಯಿಂದ ಒಂದು ವಿನಂತಿ ಏನಪ್ಪಾ ಅಂತ ಅಂದ್ರೆ, ಯಾರು ಈ ನಾಲ್ಕು ಚಕ್ರದ ವಾಹನಗಳನ್ನ ಚಲಾಯಿಸ್ತೀರಾ, ಅಟ್ಲೀಸ್ಟ್ ನೀವು ನೈಟಲ್ಲಿ ಓಡಾಡಬೇಕಾದ್ರೆ ನಿಮಗೆ ಅವಶ್ಯಕತೆ ಇದ್ರೆ ಮಾತ್ರ ನೀವು I ಬೀಮ್ನ ಯೂಸ್ ಮಾಡಿ ಅಂತ ಅಂದ್ರೆ ಅದು ಎದುರುಗಡೆಯಿಂದ ಬರ್ತಿರೋರಿಗೆ ತುಂಬಾನೇ ತೊಂದರೆ ಆಗುತ್ತೆ. ಅದರಲ್ಲಿ ತುಂಬಾ ಆಕ್ಸಿಡೆಂಟ್ಸ್ಗಳು ನಡೆಯುವಂಥ ಸ್ವಭಾವನೂ ಜಾಸ್ತಿ ಇರುತ್ತೆ. ಇವಾಗಂತೂ ಎಲ್ ಇ ಡಿ ಲೈಟ್ಸ್ಗಳು ಬಂದು I beam ಹಾಕಿದ್ರೆ ಎದುರುಗಡೆಯಿಂದ ಬರ್ತಿರೋರಿಗೆ ಕಾಣೋದೇ ಇಲ್ಲ, ರೋಡ್ ಕಾಣೋದೇ ಇಲ್ಲ. ಅದರಲ್ಲೂ ಕೂಡ ಆಫ್ಟರ್ ಮಾರ್ಕೆಟ್ ಹೆಡ್ಲೈಟ್ಸ್ಗಳನ್ನು ಹಾಕಿಸಿ ಇನ್ನೂ ಮಾಡಿಫಿಕೇಶನ್ ಮಾಡಿಸ್ತಾರೆ, ಇನ್ನೂ ಬ್ರೈಟ್ ಮಾಡಿಸ್ತಾರೆ ಹೆಡ್ಲೈಟ್ಸ್ನ. ಅವಾಗಂತೂ ರೋಡಲ್ಲಿ ಎದುರುಗಡೆಯಿಂದ ಬರ್ತಿರೋರಿಗೆ ಏನೂ ಕಾಣೋದೇ ಇಲ್ಲ. ಅಟ್ಲೀಸ್ಟ್ ನಾನು ಈ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ, ನಾವು ಮಾತ್ರ ಸುರಕ್ಷಿತವಾಗಿ ಹೋಗೋದಲ್ಲ, ನಮ್ಮ ಎದುರುಗಡೆಯಿಂದ ಬರ್ತಿರೋಂತಹ ವ್ಯಕ್ತಿಗಳು ಕೂಡ ಸುರಕ್ಷಿತವಾಗಿ ಹೋಗ್ಬೇಕು. ಯಾಕೆಂದ್ರೆ ಅವ್ರಿಗೂ ಸಂಸಾರ, ಹೆಂಡತಿ, ಮಕ್ಕಳು, ತಂದೆ ತಾಯಿ ಅನ್ನೋದಿರ್ತಾರೆ. ಪ್ರತಿಯೊಬ್ಬರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಈ ಒಂದು ರೆಸ್ಪಾನ್ಸಿಬಿಲಿಟಿನ ಅಟ್ಲೀಸ್ಟ್ ನಾವು ಏನು ಫಾಲೋ ಮಾಡಿದ್ರೆ, ಅಟ್ಲೀಸ್ಟ್ ಅವಶ್ಯಕತೆ ಇದ್ದಾಗ ಮಾತ್ರ ಐ ಬೀಮ್ನ ಬಳಸೋದು ಮತ್ತು ಲೋ ಬೀಮ್ನ ಯೂಸ್ ಮಾಡೋದು ಯಾವಾಗ್ಲೂ ಈ ರೀತಿಯಾಗಿ ಫಾಲೋ ಮಾಡ್ತಾ ಬಂದರೆ ಅಟ್ಲೀಸ್ಟ್ ಅಷ್ಟು ಆಕ್ಸಿಡೆಂಟ್ಸ್ಗಳನ್ನು ತಡಿಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ದಯವಿಟ್ಟು ಈ ಒಂದು ರಸ್ತೆನಲ್ಲಿ ಓಡಾಡೋ ಅಂತಹ ಏನು ವಾಹನ ಚಾಲಕರಿದ್ದೀರಾ, ದಯವಿಟ್ಟು ಆದಷ್ಟು ಲೋ ಬೀಮ್ನ ಯೂಸ್ ಮಾಡಿಕೊಂಡು ಗಾಡಿನ ಚಲಾಯಿಸಿ. ಇದರಿಂದ ನಿಮಗೂ ಉಪಯೋಗ, ನಮಗೂ ಉಪಯೋಗ. ಹಾಗೇನೇ ಈ ರಸ್ತೆ ಏನು ಗುಂಡಿ ಬಿದ್ದಿದೆ, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು, ಇಲಾಖೆ ಅಥವಾ ರಾಜಕಾರಣಿಗಳು ಯಾರಾದರೂ ಆಗಲಿ ಇದ್ರ ಬಗ್ಗೆ ಮುತುವರ್ಜಿ ವಹಿಸಿ ಇದನ್ನು ಆದಷ್ಟು ಬೇಗ ಸರಿ ಮಾಡಬೇಕು. ಜನಗಳಿಗೆ ಅಟ್ಲೀಸ್ಟ್ ಒಂದು ಸುಗಮವಾಗಿ ಒಂದು ಸಂಚಾರವನ್ನು ಮಾಡೋ ರೀತಿ ನೀವು ಮಾಡ್ಕೊಡ್ಬೇಕು ಅಂತ ಈ ಒಂದು ಮನವಿನ ನಮ್ಮ ಹಾಸನ್ ನ್ಯೂಸ್ ತಂಡದ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ. ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಸನ್ ನ್ಯೂಸ್ ಸಖತ್ ನ್ಯೂಸ್ ಮಗ.